ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನೀರು ಬೇಕು ಅಂತ ಕೇಳಿದ್ರು, ಒಳಗಡೆ ಬಂದು ನೀರು ಕೊಟ್ರಿ.
ಮತ್ತು ಇವರು ಚಿಕ್ಕಬಳ್ಳಾಪುರ ಅಂತ ಬಂದಿರೋದು ನಮ್ಮ ಮಾವ ಬೆಳಗ್ಗೆ 6 ಗಂಟೆಗೆ ಚಿಕ್ಕಬಳ್ಳಾಪುರ ಅಂತ ಬಂದಿರೋದು. ಗೋಣೂರ್ ಹತ್ರ ಏನಕ್ಕೆ ಹೋದ?
ಚಿಕ್ಕಬಳ್ಳಾಪುರ ನಗರಕ್ಕೆ ಅವರೆಕಾಯಿ ಮಾರಾಟಕ್ಕೆ ಬಂದಿದ್ದ ಕೆಎಸ್ಆರ್ಟಿಸಿ ಕಂಡಕ್ಟರ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಮೃತರ ಸಾವಿನ ಬಗ್ಗೆ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿ ಪೊಲೀಸರಿಗೆ ದೂರು ಸಲ್ಲಿಸಿದ್ದಾರೆ. ತಾಲೂಕಿನ ರೆಡ್ಡಿಹಳ್ಳಿ ಗ್ರಾಮದ ಲಕ್ಷ್ಮೀನಾರಾಯಣ್ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿದ್ದು, ಜೊತೆಗೆ ವ್ಯವಸಾಯವನ್ನು ಕೂಡ ಮಾಡುತ್ತಿದ್ದರು. ಇನ್ನು ಪ್ರತಿ ಬಾರಿಯಂತೆ ಅವರೆಕಾಯಿಯನ್ನ ಮಾರುಕಟ್ಟೆಗೆ ಬೈಕ್ನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದು, ನಂತರ ಪರಿಚಯಸ್ಥರ ಮನೆಗೆ ಹೋಗಿದ್ದು, ನಂತರ ಹೃದಯಾಘಾತವಾಗಿ ಮೃತಪಟ್ಟಿದ್ದಾರೆ. ಆದರೆ ಕುಟುಂಬಸ್ಥರು ಜಿಲ್ಲಾಸ್ಪತ್ರೆ ಬಳಿ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಚಿಕ್ಕಬಳ್ಳಾಪುರ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಗ್ಯಾಸ್ ಆಫೀಸಲ್ಲಿ ವರ್ಕ್ ಮಾಡ್ತೀನಿ, ಗ್ಯಾಸ್ ಆಫೀಸಲ್ಲಿ ಇದ್ದೆ ನಾನು. 1:30 2 ಗಂಟೆ ಕಾಲ್ ಮಾಡಿದ್ರು ಅವರು. KSRTCಯಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ಮಾವ, ಅವ್ರ ಫ್ರೆಂಡ್ ನಂಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಈ ಥರ ನಿಮ್ಮ ಮಾವಿಗೆ ಆಗಿದೆ, ಹಾಸ್ಪಿಟ್ಲಲ್ಲಿ ಬರಬೇಕು ಅರ್ಜೆಂಟು ಅಂತ ಹೇಳಿದ್ರು, ಹಾರ್ಟ್ ಅಟ್ಯಾಕು ಅಂತ ಹೇಳಿದ್ರು. ಮತ್ತು ನಾನು ಇಲ್ಲಿ ಅವ್ರಿಗೆಲ್ಲ ನಮ್ಮ ಅತ್ತೆಗೆ ನಮ್ಮ ಹೆಂಡತಿಗೆ ಅವ್ರೆಲ್ಲ ಕರ್ಕೊಂಡು ಬಂದೆ, ಕಾರಲ್ಲಿ ಕರ್ಕೊಂಡು ಬಂದೆ. ಹಾಸ್ಪಿಟ್ಲ್ ಹತ್ರ ಬಂದು ಕೇಳಿದ್ರೆ ಅಪ್ಪ ಡೆತ್ ಆಗಿದ್ದಾರೆ ಅಂತ ಹೇಳಿದ್ರು. ಯಾರು ಅಡ್ಮಿಟ್ ಮಾಡಿದ್ದು ಯಾರು ಅಂತ ಹೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಏನಾಗಿದೆ ಏನು ಅಂತ ಹೇಳಿದ್ರೆ ನಮಗೂ ಗೊತ್ತಿಲ್ಲ. ಅಡ್ಮಿಟ್ ಮಾಡಿರೋದಂದರೆ ಈ ಸಿಬ್ಬಂದಿನ ಕೇಳಿದ್ರೆ, ಆಸ್ಪತ್ರೆ ಸಿಬ್ಬಂದಿ ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ, ನೆಗ್ಲಿಜೆನ್ಸಿ, ಜಿಲ್ಲಾ ಆಸ್ಪತ್ರೆ ನೆಗ್ಲಿಜೆನ್ಸಿ.
ನಮ್ಗೆ ಯಾರೂ ಗೊತ್ತಿಲ್ಲ.
ಎಲ್ಲ ಬರೋವಾಗ ಡೆತ್ ಆಗಿದೆ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ಬರು ಬಂದಿದೆ ಡೆತ್ ಆಗಿಲ್ಲ ಅಂತ ಇನ್ನೊಬ್ರು ಹೇಳ್ತಾರೆ. ಮತ್ತು ಇವರು ಚಿಕ್ಕಬಳ್ಳಾಪುರ ಅಂತ ಬಂದಿರೋದು ನಮ್ಮ ಮಾವ ಬೆಳಗ್ಗೆ 6 ಗಂಟೆಗೆ ಚಿಕ್ಕಬಳ್ಳಾಪುರ ಅಂತ ಬಂದಿರೋದು. ಗೋಣೂರ್ ಹತ್ರ ಏನಕ್ಕೆ ಹೋದ?
ನಮ್ಗೆ ಅನುಮಾನ ಆಯ್ತು ಸರ್.
ನಮ್ಗೆ ಅನುಮಾನ ಇರೋದು. ಅಲ್ಲಿಂದ ಮತ್ತೆ ಇವ್ರದ್ದು ಏನಕ್ಕೆ ಬಂದ, ಇಲ್ಲಿಗೆ ಏನಕ್ಕೆ ಬಂದ ಅಂತ ನಮ್ಗೆ ಅನುಮಾನ ಇದೆ. ಅದ್ರ ಬಗ್ಗೆ ನಂಗೆ ಸೂಕ್ತ ತನಿಖೆ ಆಗಬೇಕು.
ಫೋನ್ ಮಾಡಿದ್ರಲ್ಲ,
ನಾವು ಕಂಪ್ಲೇಂಟ್ ಕೊಡೋಕೆ ಹೋದ್ವಿ, ಅವನೇ ಬಂದಿದ್ದು. ಅಂದರೆ ನಮ್ಮ ಮನೆ ಹತ್ರ ಬಂದಿದ್ದ, ಹಿಂಗೆ ನೀರು ಏನೋ ಎದೆ ನೋವು ಅಂತ ಬಂದ, ನೀರು ಕೊಟ್ವಿ, ನೀರು ಕುಡ್ದ, ಎದೆ ಒತ್ತಿದ್ವಿ, ಮತ್ತು ಈ ಥರ ಆಗಿಬಿಟ್ಟ.
ನೀರು ಕುಡಿಬೇಕು,
ಕಾರಲ್ಲಿ ಜೈನ್ ಆಸ್ಪತ್ರೆಯಲ್ಲಿ ಅದು ಕರ್ಕೊಂಡು ಹೋದ್ವಿ, ಕರ್ಕೊಂಡು ಬಂದು ಹೋದ್ವಿ ಕಾರ್ ಮಾಡಿಕೊಂಡು.
ಪಕ್ಕದ ಮನೆ ಕರ್ಕೊಂಡೋಗಿ ಕಾರಲ್ಲಿ,
ಮತ್ತು ಹಿಂಗೆ ಇಲ್ಲಿ ಬಂದು ಇಲ್ಲಿ ಅಡ್ಮಿಟ್ ಮಾಡಿ ಹೋದ್ವಿ ನಾವು ಅಂತ ಹೇಳ್ತಾ ಇದ್ದಾನೆ. ಯಾರೋ ಆ ಹುಡುಗ.
ಕಾರು ಇದು ಗಾಡಿ ಮೊಬೈಲು ಎಲ್ಲ ನನ್ನ ಹತ್ರ ಇತ್ತು.
ಹ್ಞೂ
ನಾನು ತಗೊಂಡು ಇಲ್ಲಿಗೆ ಬಂದು ಹಾಸ್ಪಿಟ್ಲ್ ಹತ್ರ ಕೇಳಿದೆ,
ಹ್ಞೂ ಆ ಥರ ಹೇಳ್ತಾ ಇದ್ದಾನೆ. ಇಲ್ಲ ಸರ್, ಹಾಸ್ಪಿಟ್ಲವರು ಮಾಹಿತಿ ಕೊಟ್ಟಿಲ್ಲ.
ಹಾಸ್ಪಿಟ್ಲವರು ಗೊತ್ತಿಲ್ಲ, ಯಾರು ಕೊಟ್ಟಿಲ್ಲ.
ಯಾರೂ ಕೊಡಲಿಲ್ಲ.
ಅವನೇ ಬಂದ,
ಅವನೇ ಗಾಡಿ ಅವನೇ ಎತ್ಕೊಂಡ್ಬಂದ.
ಅವನೇ ಗಾಡಿ ಹಾಕ್ಕೊಂಡು
ಅವನೇ ಗಾಡಿ mobile ಎಲ್ಲ,
Sir, KSRTC conductor.
ಅಲ್ಲ KSRC.
ಅವನೇ ಗಾಡಿ Mobile ಎಲ್ಲ ತಗೊಂಡು ಅವನೇ ಬಂದಿದ್ದು.
ಇನ್ನು ಆಸ್ಪತ್ರೆ ದಾಖಲಿಸಿದ ಯುವಕನ ಮೇಲೆಯೇ ಕುಟುಂಬಸ್ಥರು ಆರೋಪ ಮಾಡಿದ್ದು, ಆದರೆ ಯುವಕ ಮಾತ್ರ ನಮಗೆ ಅಷ್ಟೊಂದು ಪರಿಚಯ ಇಲ್ಲ, ಆದರೆ ಬಸ್ನಲ್ಲಿ ಪರಿಚಯಸ್ಥನಾಗಿದ್ದು ನಮ್ಮ ಬಳಿ ಬಂದು ನೀರು ಕೇಳಿದ್ದು, ನಂತರ ಹೃದಯದ ಬಳಿ ನೋವಾಗುತ್ತಿದೆ ಎಂದು ಹೇಳಿದ್ದ. ಲಕ್ಷ್ಮೀನಾರಾಯಣನನ್ನ ಆಸ್ಪತ್ರೆಗೆ ದಾಖಲಿಸುವ ವೇಳೆ ಸಾವನ್ನಪ್ಪಿರುವುದಾಗಿ ವೈದ್ಯರು ಸ್ಪಷ್ಟಪಡಿಸಿದ್ದಾರೆಂದು ಯುವಕ ಹೇಳಿದ್ದಾರೆ.
12 ಗಂಟೆಯಿಂದ 12:30 ಒಳಗಡೆ ನಮ್ಮ ಮನೆ ಹತ್ರ ಬಂದರು. ನೀರು ಬೇಕು ಅಂತ ಕೇಳಿದ್ರು. ಒಳಗಡೆ ಬಂದು ನೀರು ಕೊಟ್ರಿ. ನೀರು ಕೊಟ್ಟಿದ್ಮೇಲೆ ನೀರು ಕುಡಿದ್ಬಿಟ್ಟು ಅಲ್ಲಿ ದಿವಾನ್ ಇದೆ, ಅಲ್ಲಿ ಮೇಲೆ ಕೂತ್ಕೊಂಡ್ರು. ಕೂತ್ಕೊಂಡಿದ ತಕ್ಷಣ ಎದೆ ನೋಯ್ತೈತೆ ಅಂದರು. ಹಿಂಗೆ ಉಜ್ಕೊಂಡ್ರು. ಆಗ ಬಿದ್ದೋದ್ರು. ನಾವು ಆಗ ನಮ್ಮ ಮನೆ ಪಕ್ಕದ ಮನೆಯವರು ಕಾರು ಇದ್ದು ಅವ್ರ ಹತ್ರ ಕೇಳಿಬಿಟ್ಟು ಕಾರಲ್ಲಿ ಕರ್ಕೊಂಬಂದ್ವಿ ಜೈನ್ ಹತ್ರ. ಅದು ಅಲ್ಲಿ ಆಗಲ್ಲ ಅಂದಿದ್ದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದು ಸರ್. ನಾವು ಮೂವರಿದ್ವಿ.
ಹ್ಞೂ.
ಅಂದರೆ ಕಾರ್ ಡ್ರೈವರು, ನಮ್ಮ ಮಮ್ಮಿ ಕಾರಲ್ಲಿ ಬಂದರು.
ಹ್ಞೂ. ಹ್ಞೂ. ಹ್ಞೂ.
ನಾನು ಬೈಕಲ್ಲಿ ಬಂದೆ, ಅವ್ರ ಬೈಕಲ್ಲೇ ಸರ್. ಅದೇ ಬಸ್ಸು ಇಂದ ಪರಿಚಯ. ಈಗ ಬಸ್ಸಲ್ಲಿ ಓಡಾಡಬೇಕಾದ್ರೆ ಬಸ್ ಟೈಮಿಂಗ್ಸು ಕೇಳೋಕ್ಕೆ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಆಗ ಪರಿಚಯ ಸರ್.
ಹ್ಞೂ.
ಹಾಂ, ಒಂದು ಸತಿ ನೋಡಿದ್ದೆ ಫೋನ್ ಮಾಡಿದ್ದೆ 12 ಗಂಟೆಯಿಂದ 12:30 ಒಳಗಡೆ.
ಹ್ಞೂ. ಹ್ಞೂ.
ಅವ್ರ ಫೋನ್ ಲಾಕ್ ಏನು ಅಂತ ಗೊತ್ತಾಗಿರಲಿಲ್ಲ ಸರ್, ಗೊತ್ತಿರಲಿಲ್ಲ.
ಹ್ಞೂ.
ಹಾಂ, ಬಂದಿತ್ತು ಸರ್, ಸೈಲೆಂಟ್ ಆಗಿತ್ತು.
ಹ್ಞೂ.
ಈಗ ಚೆಕ್ ಮಾಡಿದೆ ನಾನು. ಅದೇ ನೀವು ಒಳಗಡೆ ಬಂದ್ರಲ್ಲ ಅಲ್ಲಿ, ಹಾಂ, ಆವಾಗ ಚೆಕ್ ಮಾಡಿದ್ದು.
ಹ್ಞೂ.
ನಮ್ಮಮ್ಮ ಮತ್ತು ನಮ್ಮ ಮನೆ ಪಕ್ಕ ಇರೋರು ಜೈನ್ ಹಾಸ್ಪಿಟ್ಲಿಗೆ ಬರ್ತಿದ್ದಂಗೆ ತಿರ್ಕೊಂಡಿದ್ದಾರೆ ಅಲ್ಲ, ಅದಕ್ಕೆ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಕಳ್ಸಿರೋ ಸರ್. ಅದೇ ಕಾರಲ್ಲೇ ತೊಗೊಂಬಂದಿದ್ದು.
ಹ್ಞೂ. ನೀವು
ಹಾಗೆ ಅಲ್ಲಿ ಆಗಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದು. ಡಾಕ್ಟ್ರು ನೋಡೋ ಹೇಳಿದ್ಮೇಲೆ ಇವ್ರ ಮನೆಯವ್ರಿಗೆ ಕಳಿಸ್ಬೇಕು ಅಂತ ಹೇಳಿದ್ರು.
ಹ್ಞೂ.
ಅವರು ನಂಬರ್ ಗೊತ್ತಿರಲಿಲ್ಲ ಸರ್ ಮನೆಯವ್ರದ್ದು, ಅದಕ್ಕೆ ಮತ್ತೆ ತಿರ್ಗಿ ಅವ್ದು ಯಾರೋ ಅಣ್ಣ ಫೋನ್ ಮಾಡಿದ್ದೀನಿ, ಇನ್ಫಾರ್ಮ್ ಮಾಡಿದ್ದೀನಿ ಅಂತ ಹೇಳಿದ್ರು ಸರ್.
ಹ್ಞೂ. ಹ್ಞೂ.
ಒಟ್ಟಾರೆ ಅನುಮಾನಾಸ್ಪದ ಸಾವಿನ ಬಗ್ಗೆ ದೂರು ದಾಖಲಿಸಿಕೊಂಡ ಪೊಲೀಸರು ಸತ್ಯತೆಯನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ.
ನೀರು ಬೇಕು ಅಂತ ಕೇಳಿದ್ರು. ಒಳಗಡೆ ಬಂದು ನೀರು ಕೊಟ್ರಿ.